ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಚಾನಲ್ ಇಲ್ಲಿವರೆಗೂ ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಬೆಲ್ ಐಕಾನ್ ಒತ್ತೋದನ್ನು ತಪ್ಪದೇ ಮರೆಯಬೇಡಿ. ಪಕ್ಕದಲ್ಲಿರುವ ಆಲ್ ಬಟನ್ ಪ್ರೆಸ್ ಮಾಡುವುದರ ಮೂಲಕ ಹೊಸ ವಿಡಿಯೋಗಳನ್ನು ತಾವು ತಕ್ಷಣದಿಂದ ಗಮನಿಸಬಹುದು. ಕಾರಣ ತಮಗೆ ನೋಟಿಫಿಕೇಷನ್ ಬರುತ್ತದೆ. ದಿನಾಂಕ ಹದಿನಾಲ್ಕು ಎರಡು ಎರಡು ಸಾವಿರದ ಇಪ್ಪತ್ತೈದರಂದು ಅಂದರೆ ಶುಕ್ರವಾರದಂದು ಮಾನ್ಯ ಶ್ರೀ ದಾಸ್ ಸೂರ್ಯವಂಶಿ ಅಂದರೆ ಕರ್ನಾಟಕ ರಾಜ್ಯ ಅಂಗವಿಕಲ ವ್ಯಕ್ತಿಗಳ ಹಕ್ಕುಗಳ ಅಧಿನಿಯಮ ರಾಜ್ಯ ಆಯುಕ್ತರಾದಂಥ ನಮ್ಮವರೇ ಆದಂಥ ದಾಸ್ ಸೂರ್ಯವಂಶಿಯವರು ರಾಜ್ಯಾದ್ಯಂತ ಪ್ರತಿ ಜಿಲ್ಲೆಗಳಲ್ಲಿ ಜಿಲ್ಲಾ ಮಟ್ಟದ ಅಧಿಕಾರಿಗಳನ್ನು ಸೇರಿಸಿಕೊಂಡು ಅಧಿಕಾರಿಗಳ ಕರೆದು ಪ್ರಗತಿ ಪರಿಶೀಲನಾ ಸಭೆಯನ್ನು ತೆಗೆದುಕೊಳ್ತಾ ಇದ್ದಾರೆ. ಅದು ಯಾವುದ್ರ ಬಗ್ಗೆ ಅಂದರೆ ಅಂಗವಿಕಲ ವ್ಯಕ್ತಿಗಳ ಹಕ್ಕುಗಳ ಅಧಿನಿಯಮ ಎರಡು ಸಾವಿರ ಹದಿನಾರನ್ನು ಅನುಷ್ಠಾನಗೊಳಿಸುವ ಬಗ್ಗೆ ಮತ್ತು ಅನುಷ್ಠಾನಗೊಳ್ಳದೇ ಇರುವ ಕೆಲವು ಅಧಿಕಾರಿಗಳ ವಿಚಾರಣೆ ಮತ್ತು ಕೆಲವು ಕಡೆಗಳಲ್ಲಿ ಅಂಗವಿಕಲ ವ್ಯಕ್ತಿಗಳ ಹಕ್ಕುಗಳ ಅಧಿನಿಯಮ ಅನುಷ್ಠಾನಗೊಳ್ಳದೇ ಇರುವ ಬಗ್ಗೆ ಎಚ್ಚರಿಕೆ ನೀಡುವ ಸಲುವಾಗಿ ರಾಜ್ಯಾದ್ಯಂತ ಪ್ರತಿ ಜಿಲ್ಲೆಯಲ್ಲಿ ಪ್ರತಿ ಜಿಲ್ಲಾ ಮಟ್ಟದ ಅಧಿಕಾರಿಗಳನ್ನು ಕರೆಸಿ ಪ್ರಗತಿ ಪರಿಶೀಲನಾ ಸಭೆಯನ್ನು ಆಯೋಜನೆ ಮಾಡಿ ರಾಜ್ಯಾದ್ಯಂತ ಅವರು ಪ್ರವಾಸ ಕೈಗೊಳ್ತಾ ಇದ್ದಾರೆ. ಹಾಗಾಗಿ ವಿಜಯನಗರ ಜಿಲ್ಲೆಯಲ್ಲಿ ಪ್ರಗತಿ ಪರಿಶೀಲನಾ ಸಭೆ ನಡೆಸಿದ ನಂತರ ಇಂದು ಹದಿನಾಲ್ಕು ಎರಡು ಎರಡು ಸಾವಿರದ ಇಪ್ಪತ್ತೈದರಂದು ರಾಯಚೂರು ಜಿಲ್ಲೆಯಲ್ಲಿ ರಾ ಜಿಲ್ಲಾ ಮಟ್ಟದ ಅಧಿಕಾರಿಗಳನ್ನು ಕರೆಸಿ ಅಂಗವಿಕಲ ವ್ಯಕ್ತಿಗಳ ಹಕ್ಕುಗಳ ಅಧಿನಿಯಮ ಎರಡು ಸಾವಿರದ ಹದಿನಾರು ಜಿಲ್ಲಾ ಮಟ್ಟದಲ್ಲಿ ಅನುಷ್ಠಾನಗೊಳ್ಳುತ್ತಿರುವ ಬಗ್ಗೆ ಮತ್ತು ಗೊಳ್ಳುತ್ತಿರುವ ಕೊಟ್ಟು ಗೊಳ್ಳುತ್ತಿರದೇ ಇರುವ ಬಗ್ಗೆ, ಅನುಷ್ಠಾನ ಆಗದೆ ಆಗದೇ ಇರತಕ್ಕಂಥ ವಿಚಾರಗಳ ಕುರಿತು ಎಲ್ಲ ಅಧಿಕಾರಿಗಳನ್ನು ಕರೆದು ಸಮನ್ವಯ ಸ ಈ ಒಂದು ಅನುಷ್ಠಾನ ಸಭೆಯನ್ನು ಆಯೋಜನೆ ಮಾಡಿದ್ದಾರೆ. ಹಾಗಾಗಿ ರಾಯಚೂರು ಜಿಲ್ಲೆಯಲ್ಲಿ ಈ ಒಂದು ಅಂಗವಿಕಲ ವ್ಯಕ್ತಿಗಳ ಹಕ್ಕುಗಳ ಅಧಿನಿಯಮ ಎರಡು ಸಾವಿರದ ಹದಿನಾರು ಕಾಯ್ದೆ ಅನುಷ್ಠಾನದ ಬಗ್ಗೆ ಪ್ರಗತಿ ಪರಿಶೀಲನಾ ಸಭೆಯನ್ನು ಆಯೋಜನೆ ಮಾಡಿದರು. ಈ ಒಂದು ಆಯೋಜನೆ ಮಾಡಿದಂಥ ಸಂದರ್ಭದಲ್ಲಿ ಜಿಲ್ಲಾ ಮಟ್ಟದ ಅಧಿಕಾರಿಗಳಿಗೆ ಕೆಲವು ಕಡೆ ವಿಕಲಚೇತನರ ಸ್ನೇಹಿ ವಾತಾವರಣ ಮತ್ತು ವಿಕಲಚೇತನರಿಗೆ ಸುಲಭ ಲಭ್ಯತೆಯ ಬಗ್ಗೆ ಮತ್ತು ಅಂಗವಿಕಲ ವ್ಯಕ್ತಿಗಳ ಹಕ್ಕುಗಳ ಅಧಿನಿಯಮ ಕಡ್ಡಾಯವಾಗಿ ಕ ತಕ್ಷಣದಿಂದ ಅದನ್ನು ಅನುಷ್ಠಾನಗೊಳಿಸುವಂಥ ಕ್ರಮಕ್ಕೆ ತಾವು ಸಿದ್ಧರಾಗಬೇಕು ಅಂತಕ್ಕಂಥ ವಿಚಾರ ಹೇಳಿ ಎಲ್ಲ ಅಧಿಕಾರಿಗಳಿಗೆ ಪ್ರಗತಿ ಪರಿಶೀಲನಾ ಸಭೆ ನಡೆಸೋದ್ರ ಮೂಲಕ ಅವರು ರಾಯಚೂರಿನಲ್ಲಿ ಒಂದು ಅಂಗವಿಕಲ ವ್ಯಕ್ತಿಗಳ ಹಕ್ಕುಗಳ ಅಧಿನಿಯಮ ಎರಡು ಸಾವಿರದ ಹದಿನಾರರ ಅನುಷ್ಠಾನ ಪ್ರಗತಿ ಪರಿಶೀಲನಾ ಸಭೆಯನ್ನು ನಡೆಸಿದರು. ಈ ಒಂದು ಪ್ರಗತಿ ಪರಿಶೀಲನಾ ಸಭೆಯಲ್ಲಿ ಜಿಲ್ಲೆಯ ಅನೇಕ ವಿಕಲಚೇತನರು ಹಾಗೂ ವಿಶೇಷ ಚೇತನರು ಮತ್ತು ಗ್ರಾಮೀಣ ಅಂಗವಿಕಲ ಪುನರ್ವಸತಿ ಯೋಜನೆ ಅಡಿಯಲ್ಲಿ ಗೌರವಧನದ ಆಧಾರದ ಮೇಲೆ ಕೆಲಸ ನಿರ್ವಹಿಸ್ತಾ ಇರತಕ್ಕಂಥ ಪುನಃ ಗ್ರಾಮೀಣ ಅಂಗವಿಕಲರ ಪುನರ್ವಸತಿ ಕಾರ್ಯಕರ್ತರು ಮತ್ತು ನಗರ ಪುನರ್ವಸತಿ ಕಾರ್ಯಕರ್ತರು, ಅಲ್ಲದೆ ತಾಲೂಕಾ ಮಟ್ಟದ ವಿವಿಧೋದ್ದೇಶ ಪುನರ್ವಸತಿ ಕಾರ್ಯಕರ್ತರು, ಎಮ್ ಆರ್ ಡಬ್ಲ್ಯೂಗಳು ಮತ್ತು R P D task force, ಹೀಗೆ ಅನೇಕ ಸ್ಥಳೀಯ ಸಂಘಟನಾ ಮುಖಂಡರು ಸಹಿತ ರಾಜ್ಯ ಆಯುಕ್ತರನ್ನು ಭೇಟಿ ಮಾಡಿ ಮನವಿ ಪತ್ರ ಸಲ್ಲಿಸುವುದರ ಬಗ್ಗೆ ಮತ್ತು ಅನೇಕ ಸಮಸ್ಯೆಗಳ ಬಗ್ಗೆ ಮನವಿ ಪತ್ರ ಸಲ್ಲಿಸುವುದರ ಜೊತೆಗೆ ಈ ಒಂದು ಕಾರ್ಯಕ್ರಮದಲ್ಲಿ ಅಂಗವಿಕಲರ ಸಮಸ್ಯೆಗಳನ್ನು ಹೇಳಿಕೊಂಡರು.
ನಾನು ಇದ್ದೇನೆ.
ಈ ಒಂದು ಸಮಸ್ಯೆಗಳ ಬಗ್ಗೆ ರಾಜ್ಯ ಆಯುಕ್ತರು ಸೂಕ್ತ ನಿರ್ದೇಶನ ನೀಡಿ ಅಧಿಕಾರಿಗಳಿಗೆ ಸೂಚನೆ ನೀಡಿದರು.
ಡಿಪಾರ್ಟ್ಮೆಂಟ್ ಸುಮಾರು ಕೆಲಸ ಮಾಡ್ತಾರೆ. ಬಹಳಷ್ಟು ಎಲ್ಲ ಕೆಳಗೆ ಅವರ ಸಾನ್ನಿಧ್ಯ ಇದೆ.
ಈ ಒಂದು ವರದಿಯನ್ನು ಅಮರೇಶ್ ನಾ B Nayak, M R W, taluk panchayat Raichur ಅವರು ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಜೊತೆಗೆ ಹಂಚಿಕೊಂಡಿದ್ದಾರೆ.
ಆ ನಿಟ್ಟಿನಲ್ಲಿ ಕೆಲಸ ಆಗ್ತಾ ಇದೆ ಮತ್ತು ಸಾಕಷ್ಟು ಇಲಾಖೆಗಳು ಇವನ್ ಅವ್ರ ಸಹಾಯ ಸಹಾಯ ಮಾಡಿದ್ದಾರೆ.
ಅವರಿಗೆ ಧನ್ಯವಾದಗಳು.
ಬರಗಾಲದಲ್ಲಿ ವಿಶೇಷವಾಗಿ ಶಿಕ್ಷಣ ಅಂಗವಿಕಲ ಎಲ್ಲ ರೆಸಿಡೆನ್ಷಿಯಲ್ ಸ್ಕೂಲಲ್ಲಿ ಹತ್ತು ಪ್ರತಿಶತ ಇಪ್ಪತ್ತೈದು ಪ್ರತಿಶತ ಅಂಗವಿಕಲ ಬಂದಂತ ಮಕ್ಕಳಿಗೆ ನೇರವಾಗಿ ಯಾವುದು ಎಂಟ್ರೆನ್ಸ್ ಎಕ್ಸಾಮ್ ಇಲ್ಲದೆ ಇಲ್ಲದೆ ಸೇರಿಸಬೇಕಂತ ಒಂದು ನಿರ್ಧಾರ ಸರ್ಕಾರ ಆಗಿದೆ. ಆ ನಿಟ್ಟಿನಲ್ಲಿ ಬರಗಾಲದಲ್ಲಿ ಸಾಕಷ್ಟು ಅಂಗವಿಕಲರ ಮಕ್ಕಳಿಗೆ ನೇರವಾಗಿ ರೆಸಿಡೆನ್ಷಿಯಲ್ ಸ್ಕೂಲಲ್ಲಿ, ವಸತಿ ಶಾಲೆಯಲ್ಲಿ ಆ, ಅವಕಾಶ ಸಿಗುತ್ತೆ ಅಂತ ನನ್ನ ಅನಿಸಿಕೆ ಆಗಿದೆ, ವಿಶೇಷವಾಗಿ ಆ ನಿಟ್ಟಿನಲ್ಲಿ. ಮತ್ತು ಬರಗಾಲದಲ್ಲಿ ಏನು ಎಂಪ್ಲಾಯ್ಮೆಂಟ್ ಇದೆ, ನಾನು ಜಿಲ್ಲಾ ಸಿಇಒ ಜೆಡ್ ಪಿ ಅವರಿಗೆ ನಿರ್ದೇಶ ನಿರ್ದೇಶನ ಕೊಟ್ಟು ರಿಕ್ವೆಸ್ಟ್ ಮಾಡಿದ್ದೀನಿ. ತಾವು ಒಂದು ಸ್ಕಿಲ್ ಡೆವಲಪ್ಮೆಂಟ್ ಪ್ರೋಗ್ರಾಮ್ ಜಿಲ್ಲೆಯಲ್ಲಿ ನೀವು ಸ್ಥಾಪಿಸಿ, ತಮ್ಮ ಅನ್ಟೈ ಫಂಡ್ ಉಪಯೋಗ ಮಾಡಿ, ಅದರಿಂದ ಅಂಗವಿಕಲ ಸಾ- ಸಾಕಷ್ಟು ಸೌಲಭ್ಯಗಳು ಮತ್ತು ಬರ ಕಾಲದಲ್ಲಿ ಅವ್ರು ಬರೇ ಸರ್ಕಾರದ ಸ್ಕೀಮ್ ನೋಡದೆ ಅವ್ರ ಸ್ವಂತ ಆ, ಪೆಟ್ಟಿಗೆ ಅಂಗಡಿ ಇರ್ಬೋದು, ಸ್ವಂತ ಬಿಸ್ನೆಸ್ ಇರ್ಬೋದು, ಅವ್ರು ಮಾಡಬಹುದು. ಆ ನಿಟ್ಟಿನಲ್ಲಿ ಜಿಲ್ಲಾ ಮಟ್ಟದಲ್ಲಿ ಈ ಒಂದು ಕಾರ್ಪೊರೇಷನ್ ಆಗಲಿ ಅವರನ್ನು ಒಪ್ಪಿದಾರ. ಬರ ಕಾಲದಲ್ಲಿ ಸಿಟಿ ಪಟ್ಟಣದಲ್ಲಿ ವ್ಯಾಪ್ತಿಯಲ್ಲಿ ಈ ಅಂಗವಿಕಲರಿಗೆ ಒಂದು ಸ್ಕಿಲ್ ಡೆವಲಪ್ಮೆಂಟ್ ಪ್ರೋಗ್ರಾಮ್ ಟ್ರೈನಿಂಗ್ ಕೊಟ್ಟು ಅವರಿಗೆ ಆ, ಸ್ವಂತ ಕಾಲಿನಲ್ಲಿ ನಿಲ್ಲೋದಕ್ಕೆ ಸಹಾಯ ಮಾಡ ಮಾಡ್ತಾ ಅಂತ ಅವರು ಹೇಳಿದಾರೆ. ಸೊ ಈ ಬರ ಕಾಲದಲ್ಲಿ ಇಲ್ಲಿ ನನ್ನ ಮನವಿ ಏನಾಗಿದೆ, ಎಲ್ಲ ಅಂಗವಿಕಲರಿಗೆ ತಾವು ಯಾವ್ದಾರ ಒಂದು ಸ್ಕಿಲ್ ಕಲಿಬೇಕು, ಆ ನಿಟ್ಟಿನಲ್ಲಿ ತಾವು ಎಂಗೇಜ್ ಆಗಬೇಕು. ಸೊ ಅದಕ್ಕೆ ತಮಗೆ ಹೆಲ್ಪ್ ಆಗುತ್ತೆ. ನಮ್ಗೆ ಅಂಗವಿಕಲತೆಯನ್ನು ಇರಾಡಿಕೇಟ್ ಮಾಡೋದಕ್ಕೆ ಸಹಾಯ ಮರ್ತು ಬಿಡ್ತೀರಿ, ಮತ್ತೆ ಬೇರೆ ಒಂದು ಕೆಲಸದಲ್ಲಿ ಎಂಗೇಜ್ ಆಗಿ ತಾವು ಸ್ವಂತ ಮುಂದೆ ಬರೋದು ಬರೋದಕ್ಕೆ ನಿಮ್ಗೆ ಸಹಾಯ ಆಗುತ್ತೆ. ಸೊ ಆ ನಿಟ್ಟಿನಲ್ಲಿ ಈ ಜಿಲ್ಲೆಯಲ್ಲಿ ಜನರು ಬಹಳ ಚುರುಕಾಗಿದ್ದಾರೆ. ವಿಶೇಷವಾಗಿ ಆಕ್ಟಿವಿಸ್ಟು ಮತ್ತು ನಮ್ಮ ಎಂಪ್ಲಾಯೀಸ್ ಸುಮಾರು ಹಂಡ್ರೆಡ್ ಏಯ್ಟಿ ಜನರು. ಅವ್ರ ವಿರುದ್ಧ ಬರಕಾದ್ರೆ ಚೆನ್ನಾಗಿ ಕೆಲಸ ಆಗುತ್ತೆ ಮತ್ತು ರಾಯಚೂರು ಜಿಲ್ಲೆ ಒಂದು ಮಾದರಿ ಜಿಲ್ಲೆ ರಾಜ್ಯದಲ್ಲಿ ಆಗ್ಲಿ ಅಂತ ಭಾವಿಸಿ ನನ್ನ ಮಾತು ಮುಗಿಸ್ತೀನಿ. ಎಲ್ಲರಿಗೂ ನಮಸ್ತೆ, thank you.